Vijayapura ಜಿಲ್ಲೆ Muddebihal ಪಟ್ಟಣದ ಹುಡೋ ಬಡಾವಣೆಯಲ್ಲಿ ಶಾಸಕ ಹಾಗೂ ಕರ್ನಾಟಕ ರಾಜ್ಯ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಸಿ.ಎಸ್.ನಾಡಗೌಡ ಅಪ್ಪಾಜಿ ತಮ್ಮ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ದಿವಂಗತ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರ ಅವಧಿಯಲ್ಲಿ ಪಂಚವಾರ್ಷಿಕ ಯೋಜನೆಗಳು, ಉಳುವವನೇ ಭೂ ಒಡೆಯ, ಹಿಂದುಳಿದ ವರ್ಗಗಳ ಮೀಸಲಾತಿ, ಎಸ್ಸಿ ಎಸ್ಟಿ ಮೀಸಲಾತಿ, ವಿಧವಾ ವೇತನ, ವಸತಿ ರಹಿತ ಬಡ ಕುಟುಂಬಗಳಿಗೆ ಮನೆ ನೀಡುವುದು ಸೇರಿದಂತೆ ಅನೇಕ ಜನಪರ ಯೋಜನೆಗಳನ್ನು ತಂದು ಹೆಣ್ಣು ಮಕ್ಕಳಿಗೆ ಆರ್ಥಿಕವಾಗಿ ಶಕ್ತಿಯನ್ನ ತುಂಬಿ ಬಂಗಾರದ ತಾಳಿ ಕಟ್ಟಿ ಕೊಳ್ಳುವ ಶಕ್ತಿಯನ್ನ ಕಾಂಗ್ರೆಸ್ ಪಕ್ಷ ನೀಡಿದೆ. ಚುನಾವಣೆಗಳು ಬಂದಾಗ ತಮ್ಮ ರಾಜಕೀಯ ಲಾಭಕ್ಕಾಗಿ ಹಿಂದೂ ಮುಸ್ಲಿಂ ಎನ್ನುವ ಕೋಮು ಭಾವನೆಯನ್ನ ಸೃಷ್ಟಿಸಿ ಜನರ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳಿದರು. ಈ ವೇಳೆ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರುನಾಥ ತಾರನಾಳ, ಬಾಪುರಾಯ ದೇಸಾಯಿ, ಗೋಪಿ ಮಡಿವಾಳ, ಶ್ರೀಶೈಲ ಮರೋಳ, ರಾಜು ಕೊಂಗಿ, ಮಲ್ಲಿಕಾರ್ಜುನ್ ನಾಡಗೌಡ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ರು.
ತಾಳಿ ಸಿಗ್ತಕ್ಕಂಥ ಬಂಗಾರದ ತಾಳಿ ಕಟ್ಟುವಂತ ಶಕ್ತಿ ಕೊಟ್ಟವ್ರು ಯಾರು ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಪಂಚವಾರ್ಷಿಕ ಯೋಜನೆಗಳು ಬರದೇ ಇದ್ರೆ, ಆರ್ಥಿಕವಾಗಿ ಇವತ್ತು ಬ್ಯಾಂಕ್ ರಾಷ್ಟ್ರೀಕರಣೆ ಆಗ್ತಾ ಇದ್ರೆ, ಭೂ ಒಡೆಯನೇ ಇವತ್ತು ಏನಪ್ಪಾ ಅಂದ್ರೆ ಭೂ ಒಡೆಯನೇ ಒಡೆಯ ಅನ್ನುವಂಥ ಕಾಯ್ದೆ ತರದೇ ಇದ್ರೆ, ಇವತ್ತು ಹಿಂದುಳಿದ ವರ್ಗದವ್ರಿಗೆ ಮೀಸಲಾತಿ ಕೊಡದೇ ಇದ್ರೆ, ಸರ್ಕಾರಿ ನೌಕರಿದಲ್ಲಿ SC ST ಜನಾಂಗಕ್ಕೆ ಮತ್ತೊಂದಕ್ಕೆ ಮೀಸಲಾತಿ ಕೊಡದೇ ಇದ್ರೆ, ಅಂಬೇಡ್ಕರ್ ಏನನ್ನು ಶಾಸನ ಮಾಡಿದ್ರು ಆ ಮೀಸಲಾತಿಗಳನ್ನು ನಾವು ಇಂಪ್ಲಿಮೆಂಟ್ ಮಾಡದೇ ಇದ್ರೆ, ಬಡವರ ಕೊಳ್ಳಲ್ಲಿ ಹಿತ್ತಳಿ ತಾಳಿ ಇದ್ದು ಸಣ್ಣವರಿಂದ ನೋಡ್ತಿದ್ವಿ. ಬಂಗಾರದ ತಾಳಿ ಕಟ್ಕೊಳ್ಳುವಂಥ ಶಕ್ತಿ ಕೊಟ್ಟವ್ರು ಯಾರಂದ್ರೆ ಕಾಂಗ್ರೆಸ್ ಪಾರ್ಟಿ. ಮೋದಿಯವರು ಇದನ್ನು ಗಮನಿಸ್ಬೇಕು. ತಾಳಿ ಕಸ್ಕೊಳ್ಳುವಂಥ ಕೆಲಸ ಮಾಡ್ತೀವಿ ಅಂತ ಹೇಳುವಂಥ ಮೂರ್ಖತನದ ಮಾತುಗಳನ್ನು ಬಿಡಬೇಕು ಪ್ರಧಾನಮಂತ್ರಿ. ಅದರ ಅರ್ಥ ಅವ್ರು ಹೇಳುವಂಥದ್ದು ಏನಂದ್ರೆ, ಹಿಂದೂ ಮುಸ್ಲಿಂ ಜಗಳ ಆಗ್ತೈತಿ ಈ ದೇಶದಲ್ಲಿ, ಆ ಅರ್ಥದಲ್ಲಿ ತಾಳಿ ಕಸ್ಕೊಳ್ತಾರೆ ಅನ್ನುವಂಥ ಅರ್ಥದಲ್ಲಿ ಹೇಳ್ತಾರೆ. ಹಿಂದೂ ಮುಸ್ಲಿಮರು ಭಾಯಿ ಭಾಯಿಯಾಗಿ ಜೀವನವನ್ನು ಮಾಡಿದ್ರು. ಅಣ್ಣ ತಮ್ಮರದಾಗ ಸೋದರತ್ವ ಭಾವದಿಂದ ನಾವು ಜೀವನ ಮಾಡಿದ್ವಿ. ನಮ್ಮಲ್ಲಿ ಇವತ್ತು ಸೂಫಿ ಸಂತರು, ನಮ್ಮಲ್ಲಿರುವಂಥ ದರ್ಗಾಗಳು, ನಮ್ಮಲ್ಲಿರುವಂಥ ದೇವಸ್ಥಾನಗಳು, ಹತ್ತು ಹಲವಾರು ಜಾತ್ರೆಗಳಲ್ಲಿ ಇವತ್ತು ಮುಸಲ್ಮಾನರು ಬರೋದನ್ನು ನೋಡ್ತೇವೆ, ಹಿಂದೂಗಳು ಮುಸಲ್ಮಾನರ ದೇವರಿಗೆ ಹೋಗೋದನ್ನು ನೋಡ್ತೇವೆ. ಇಷ್ಟೊಂದು ಸೌಹಾರ್ದವಾಗಿರ್ತಕ್ಕಂಥ, ಅನ್ಯೋನ್ಯವಾಗಿರತಕ್ಕಂಥ ಒಂದು ಜೀವನಕ್ಕೆ ಧಕ್ಕೆ ತರುವಂಥ ಮಾತುಗಳನ್ನು ಆಡ್ತಾರೆ. ಯಾರು ತಪ್ಪು ಮಾಡ್ತಾರೋ ಅವ್ರ ಮೇಲೆ ಶಿಕ್ಷೆ ಕೊಡ್ತಕ್ಕಂಥ ಕಾಯ್ದೆ ಕಾನೂನಿದೆ. ಅದು ಹಿಂದೂ ಮಾಡ್ಬೋದು, ಮುಸಲ್ಮಾನ್ ಮಾಡ್ಬೋದು, ಮತ್ತೊಬ್ಬ ಮಾಡ್ಬೋದು.
ಕಾನೂನಿದೆ, ಕಾನೂನನ್ನ ಸರಿಯಾಗಿ ಪಾಲನೆ ಮಾಡೋಣ. ದೇಶದಲ್ಲಿ ಶಿಸ್ತು ತರಲಿಕ್ಕೆ ಕಾನೂನಿದೆ. ಆ ಕಾನೂನು ಬಿಟ್ಟು ಏನಾದರೂ ನೀವು ಮಾಡೋಕ್ಕಾಗತ್ತಾ? ಮೋದಿ ಅವರಿಗೆ ನಾನು ಪ್ರಶ್ನೆ ಕೇಳಬೇಕಾ? ಮೋದಿಜಿಯವರಿಗೆ ಒಂದು ಪ್ರಶ್ನೆ ಕೇಳ್ತೀನಿ, ಕಾನೂನು ಹೊರತುಪಡಿಸಿ ನಿಮ್ಗೆ ಏನಾದರೂ ಮಾಡ್ಲಿಕ್ಕೆ ಇದೆ ಅವಕಾಶ ಇದೇನ್ರಿ? ಹೇಳಿ ನೋಡೋಣ. ವಿಷಾದ ವ್ಯಕ್ತ ಮಾಡ್ತೇವೆ. ಘಟನೆಗಳು ಕೆಲವು ಆಗ್ಬಾರ್ದು, ಈ ದೇಶದಲ್ಲಿ ಆಗ್ಬಾರ್ದು.
ಸರ್, ನಿಮ್ಮ ಸಂಪತ್ತು ಕಸಿಕೊಂಡು ಮುಸ್ಲಿಮರು ಹಂಚ್ತಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ ಪ್ರಧಾನಿಯವರು.
ಯಾರ ಸಂಪತ್ತು ಯಾರು ಕಸ್ಕೊಳ್ಳೋದಿಲ್ಲ. ಯಾರ ಸಂಪತ್ತು ಯಾರು ಕಸ್ಕೊಂಡು ಯಾರಿಗೂ ಹಂಚುವಂತ ಪ್ರಶ್ನೆ ಇಲ್ಲ.
2006ರಲ್ಲಿ ಮನಮೋಹನ್ ಸಿಂಗ್ ಅವರೇ ಈ ಮಾತನ್ನು ಹೇಳಿದ್ದಾರೆ ಅನ್ನೋ ಮಾತನ್ನು ಉಲ್ಲೇಖಿಸ್ತಾರೆ.
ಯಾವುದು ಕಲ್ಪನೆಯಿಂದ ಹೇಳ್ತಾರೆ ಅಷ್ಟೇ. ಯಾವುದೇ ಯಾವುದೇ ಒಂದು ಕಲ್ಪನೆಯಿಂದ ಹೇಳ್ತಾರೆ. ನಿಮಗೆ ಹೇಳ್ತೀನಿ, ಆರ್ಥಿಕವಾಗಿ ನಮ್ಮ ಸಂವಿಧಾನ ಏನ್ ಹೇಳ್ತೈತೆ, ಜನಸಂಖ್ಯೆ ಆಧಾರಿತವಾಗಿರ್ತಕ್ಕಂಥ ಮೀಸಲಾತಿ ಕೊಡಬೇಕು. ಆ ಮೀಸಲಾತಿಯಲ್ಲಿ ಆರ್ಥಿಕ ಮೀಸಲಾತಿಯನ್ನು ಕೊಡಬೇಕು, ಶೈಕ್ಷಣಿಕ ಮೀಸಲಾತಿ ಕೊಡಬೇಕು, ಉದ್ಯೋಗದಲ್ಲಿ ಮೀಸಲಾತಿ ಕೊಡಬೇಕು, ರಾಜಕೀಯವಾಗಿ ಮೀಸಲಾತಿ ಕೊಡಬೇಕು ಅನ್ನುವಂಥದ್ದು ನಾವು ಮಾತಾಡ್ತೀವಿ ತಾನೆ, ಮಾತಾಡ್ತೀವಿ ತಾನೆ. ಮತ್ತೆ ಮಾತಾಡುವಾಗ ಅವ್ರಿಗೆ ಯಾಕೆ ಕೊಡಬಾರ್ದು? ಅವರ ಜನಸಂಖ್ಯೆ ಆಧಾರಿತವಾಗಿರ್ತಕ್ಕಂಥ ಮೀಸಲಾತಿ ಅವ್ರು ಪಡೀತಾರೆ ಅಷ್ಟೇ ವಿನಃ ಬೇರೆ ಏನೂ ಅಲ್ಲಲ್ಲ. ಕಸ್ ಕೊಡೋ ಪ್ರಶ್ನೆ ಏನ್ ಬರ್ತೈತಿ?
ಸಂಪತ್ತು ಹಂಚಿಕೆ ವಿಷಯದಲ್ಲಿ ಮೀಸಲಾತಿ ಎರಡು ಬೇರೆ ಬೇರೆ ಅಲ್ಲ ಸರ್.
ಸಂಪತ್ತು ಹಂಚಿಕೆಯಲ್ಲಿ ಮೀಸಲಾತಿ ಇದೆ ರೀ. ಸಂಪತ್ತು ಹಂಚಿಕೆ ಪ್ರಶ್ನೆ ಬರೋದಿಲ್ಲ ಇದರಲ್ಲಿ. ಈಗ ಉದ್ಯೋಗಪ್ಪ, ಇವತ್ತು ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇದೆ, ಅದಕ್ಕೆ ತನ್ನದೇ ಆದಂಥ ಬಜೆಟ್ ಇದೆ. ಆ ಬಜೆಟ್ ಕೆಳಗಡೆ ಅವ್ರು ಪಡೆದು ಅವ್ರೇನು ಕೆಲಸ ಮಾಡ್ತೀವಿ, ಕೂಲಿ ಕೆಲಸ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ಮಷಿನರಿ ಹಾಕ್ತೀವಿ, ಗ್ಯಾರೇಜ್ ಓಪನ್ ಮಾಡ್ತೀವಿ, ಇಂಡಸ್ಟ್ರಿ ಹಾಕ್ತೀವಿ, ಅವ್ರು ಮಾಡ್ತಾರೆ. ಅದಕ್ಕೆ ಯಾಕೆ ನಾವು ಹೊಟ್ಟೆ ಕಿಚ್ಚು ಬಿಡ್ಬೇಕು? ನಮ್ಮ ಜನಕ್ಕೂ ಪ್ರೋತ್ಸಾಹ ಕೊಡೋಣ, ಇನ್ನೂ ಹೆಚ್ಚು ನಮ್ಮ ಜನಕ್ಕೂ ಪ್ರೋತ್ಸಾಹ ಕೊಡೋಣ. ಆ ರೀತಿಯಲ್ಲಿ ಉತ್ತೇಜನ ಕೊಡ್ಲಿಕ್ಕೆ ಏನ್ ಬೇಕು? ಇವತ್ತು ಸ್ಟಾರ್ಟ್ಅಪ್ ಅಂತ ಹೇಳ್ತೀವಿ. ಎಷ್ಟು ಸ್ಟಾರ್ಟ್ಅಪ್ ಅನ್ನ ಪ್ರಾರಂಭ ಮಾಡಿ ಇವತ್ತು ಮುಚ್ಚಿದ್ದಾರೆ ನೋಡಿದ್ರೆ, ಹೊಳ್ಳಿ ನೋಡಿದ್ರೆ, ಕಣ್ ತೆಗೆದು ನೋಡಿದ್ರೆ ಅವನ್ನ. ಸ್ಟಾರ್ಟ್ಅಪ್ಗಳನ್ನ ಕುತ್ತಿಗೆ ಚಿಕ್ತಾ ಇದ್ದಾರೆ ಇವ್ರು. ಯಾಕಂದ್ರೆ ಅಂಬಾನಿ ಅದಾನಿ ಕೂಡ ಕಾಂಪಿಟೇಷನ್ಗೆ ಬರಬಾರ್ದು ಇವ್ರು. ಇವ್ರೇನು ಮಾರ್ಕೆಟ್ನಲ್ಲಿ ಒಂದು ವಸ್ತುವನ್ನ ಇವತ್ತು ಪ್ರೊಡ್ಯೂಸ್ ಮಾಡಿದ್ರು ಅಂದ್ರೆ, ಸಣ್ಣ ಪುಟ್ಟ ಇಂಡಸ್ಟ್ರಿಗಳು ಮಾಡಿದ್ರೆ ಅಂಬಾನಿ ಅದಾನಿ ಅಂತ ದೊಡ್ಡ ದೊಡ್ಡ ಗೋಡ್ರೇಜ್ ಇವೆಲ್ಲ ಕಂಪನಿಗಳಿದಾವಲ್ಲ, ಮಾರ್ಕೆಟ್ನಲ್ಲಿ ದರವನ್ನು ಇಳಿಸಿ ಟೆಂಪ್ರವರಿಯಾಗಿ ಇವರು ಕೊಲ್ಯಾಪ್ಸ್ ಮಾಡ್ತಾರೆ. ಅದಕ್ಕೇನು ಕಾಯ್ದೆ ತಂದಿರಿ ನೀವು? ಅದಕ್ಕೇನು ತಂದಿರಿ? ಕಾನೂನು ಏನು ತಂದಿರಿ ಇದಕ್ಕೆ? ಹೇಳ್ತೀರಿ ಸಬ್ಸಿಡಿ ಕೊಡ್ತೀವಿ. ಆ ಸಬ್ಸಿಡಿ ತಗೊಳ್ಳಿಕ್ಕೆ ಇವ್ರು 2 ವರ್ಷ ಓಡಾಡಬೇಕು.
ಸಬ್ಸಿಡಿ ತಗೊಳ್ಳಿಕ್ಕೆ 2 ವರ್ಷ ಓಡಾಡಬೇಕು. ಅಷ್ಟರಲ್ಲಿ ಅವ್ರು ಸಾಲ ತಗೊಂಡು, ಹೊರಗಡೆ ಸಾಲ ತಗೊಂಡು, ಬಡ್ಡಿ ಮೇಲೆ ಬಡ್ಡಿ ಕೊಟ್ಟು ಆ ಸಬ್ಸಿಡಿ ಬಡ್ಡಿ ಸುದ್ದಿ ಕೊಡೋಕ್ಕಾಗೋದಿಲ್ಲ. ಆ ರೀತಿ ವ್ಯವಸ್ಥೆ ತಂದಿರಿ ಈ ದೇಶ. ಇದ್ರ ಬಗ್ಗೆ ಗಮನ ಇದೆ. ಜನಾರ್ದನ್ ಪೂಜಾರಿ ಅವರು ಇದ್ದಾಗ ಲೋನ್ ಮೇಳ ಅಂತ ಮಾಡಿದ್ರು. 10,000 ರೂಪಾಯಿ ಆ ಕಾಲದಲ್ಲಿ 10,000 ರೂಪಾಯಿ ಅವರಿಗೆ ಬ್ಯಾಂಕ್ನವ್ರು ಸಾಲ ಕೊಟ್ಟರೆ ಗ್ಯಾರಂಟಿ ತಗೋಬಾರ್ದು ಅಂತ ಮಾಡಿದ್ರು. ಯಾವ ಗ್ಯಾರಂಟಿ ಇಲ್ಲಾರ್ದೆ BPL ಕೆಳಗಡೆ ಇರ್ತಕ್ಕಂಥ ಜನರಿಗೆ ಸಾಲ ಕೊಟ್ಟರೆ ನೀವು ಗ್ಯಾರಂಟಿ ತಗೋಬಾರ್ದು ಅಂತ ಮಾಡಿದ್ರು. ಯಾರು? Janardhan Poojary. That was a big turning point for Mangaloreans. ಮಂಗಳೂರಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ಮಾಡೋರು, ಕರ್ನಾಟಕದಲ್ಲಿ ಸಣ್ಣ ಪುಟ್ಟ, ದೇಶದಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ಮಾಡೋರು, ಅವರು ಚೇತರಿಸ್ಕೊಂಡ್ರು, ಅವ್ರ ಮೇಲಕ್ಕೆ ಬಂದರು. ಇದು ಆರ್ಥಿಕ ಸಮಾನತೆ ಅಲ್ಲ? ಇದಕ್ಕೆ ಆರ್ಥಿಕ ಸಮಾನತೆ ಅಂತಾರೆ. ಇದ್ದು ಎಲ್ಲ ಖರೀದಿ ಮಾಡ್ತಾ ಇದ್ದಾರೆ. ಇವತ್ತು APMC ಖರೀದಿ ಆಗ್ತಾವೆ ನಾಳೆ ದಿವಸ. ಮೆಟ್ರೋ ಖರೀದಿಯಾಗಿ ಹೋಗುತ್ತು. ಮೆಟ್ರೋ ಖರೀದಿಯಾಗಿ ರಿಲಯನ್ಸ್ ಅವ್ರು ತಗೊಂಡ್ರು. ಹೀಗೆ ಒಂದೊಂದು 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 ಎಲ್ಲಾನು ಕೂಡ ಇವತ್ತು ಕೆಲವೇ ಕೆಲವು ಜನರ ಕೈ ಮುಷ್ಟಿಯಲ್ಲಿ, ಕಪಿ ಮುಷ್ಟಿಯಲ್ಲಿ ಹೋಗ್ತಾ ಇದೆ ಮಾರ್ಕೆಟ್. ಹೋದ್ಮೇಲೆ ಏನ್ ಮಾಡ್ತೀರಿ? ಸಣ್ಣ ಪುಟ್ಟ ವ್ಯಾಪಾರಸ್ಥರು ಮಾಡೋಕ್ಕಾಗತ್ತ? ದೊಡ್ಡವ್ರು ಸಹಿಸ್ಕೊಳಕ್ಕಾಗೋದಿಲ್ಲ, ಏನು ಸಣ್ಣವ್ರು ಹೆಂಗ್ ಸಹಿಸ್ಕೊತಾರೆ? ಅದಕ್ಕೆ ಹೇಳಿದೀವಿ, ರೈತ ಬೆಳೆದಂತಹ ಮಾಲಿನ ಮೇಲೆ ಇನ್ನು ಮೇಲೆ ಮಾರಕ್ಕೂ GST ಇಲ್ಲ, ತಗೊಳಕ್ಕೂ GST ಇಲ್ಲ, ಗೊಬ್ಬರಕ್ಕೂ GST ಇಲ್ಲ, ಎಣ್ಣೆಗೂ GST ಇಲ್ಲ. ಆ ಶಾಸನ ತರ್ತೇವೆ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada. ನಿಮ್ಮ.